ನಮಸ್ಕಾರ ವೀಕ್ಷಕರೇ, ಇವತ್ತಿನ ನಿನಗೆ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇಲ್ಲಿ Krishna ನಿಗೆ Jeeva ಮತ್ತು Rachana ಮದುವೆ ಆಗಿಲ್ಲ ಅನ್ನೋ ಸತ್ಯ ಗೊತ್ತಾಗಿ Krishna ನೀವು ನನಗೆ ಮೋಸ ಮಾಡಿದ್ರಿ ಅಂತ ಕೈ ಎತ್ತಿ ಇಬ್ಬರು ಕಡೆ ತೋರಿಸಿ ಅಳಕ್ ಅಳಕ್ಕೆ ಶುರು ಮಾಡ್ತಾಳೆ. ಅಳ್ತಾ ನೀವಿಬ್ಬರು ನನ್ನ ಹತ್ರ ಮಾತಾಡ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇವರಿಬ್ಬರು Krishna ಗೊತ್ತಾಗೋಯ್ತಲ್ಲ ಅಂತ ಹೋಗೋದನ್ನ ನೋಡಿ ಇಬ್ಬರು ಅವಳಿಂದ ಹೊರಡ್ತಾರೆ. ಅವಳು Krishna ಸೀದಾ ಕೆಳಗೋಗಿ ರೂಮ್ಗೆ ಹೋಗಿ ಬಾಗ್ಲಾಕೊಂಡ್ಬಿಡ್ತಾಳೆ. Jeeva ಮತ್ತು Rachana ಇಬ್ಬರು ಆ ಭಯದಿಂದ ಓಡಿ ಬರ್ತಾರೆ. ಇಲ್ಲಿ Krishna ರೂಮಿಗೆ ಬಂದು ಬಾಗ್ಲಾಕೊಂಡು ಅಳ್ ಅಳ್ತಾ ಕೂತ್ಬಿಡ್ತಾಳೆ. Rachana ಎಷ್ಟು ಸಲ ಕರೆದ್ರೂ Krishna ಆಚೆ ಬರಲ್ಲ. ಕಂದ, ನನ್ನ ಮಾತು ಕೇಳು, ನಾನು ನಾನೇನು ಸುಳ್ಳು ಹೇಳ್ತಾಯಿಲ್ಲ, ಬಾ ನೀನು ಕಂದ, ನಾನು ಹೇಳ್ತೀನಿ ನಿಂಗೆ ಅಂತಂದರೂ ಬರಲ್ಲ. Jeeva ಬಾ ಮಗಳೇ ಹೊರಗೆ ಬಾಗಿಲು ತೆಗಿ ಅಂತಂದರೂ ಅವಳು ಬಾಗ್ ಬಾಗಿಲು ತೆಗಿಯಲ್ಲ. ಇಲ್ಲಿ ಮೀಟಿಂಗಲ್ಲಿ Vajreshwari Rachana ಆ್ಯಕ್ಟಿಂಗ್ ಮಾಡೇ ಮಾಡ್ತಾಳೆ, ನಾನು ಕಾಲ್ ಶೀಟ್ ಕೊಡ್ತೀನಿ ಅಂತ ಹೇಳಿ ಬಂದಿರ್ತಾಳೆ. ಆದರೆ ಇದನ್ನು ವಿದ್ಯಾ ಅಮ್ಮಂಗೆ ಗೊತ್ತಾಗಿದ್ದಕ್ಕೆ ಹೆಂಗೆ ಅವರು ಅದು ಹೇಳಿದ್ರು, ಅವಳು ಬರಲ್ಲ ಅಂತ ಗೊತ್ತು ತಾನೆ, ಅವ್ರು ಏದೇ ಯಾವುದೇ ಕಾರಣ ಆದರೂ ಅವಳು ಬರಲ್ಲ, ಅದು ಹೆಂಗೆ ಇವಳು ಕೊಟ್ಬಿಟ್ಟು ಬಂದರು ಅಂತ ಕೇಳ್ತಾಳೆ. ಅದಕ್ಕೆ ವಿಧಿ ಬಂದಷ್ಟರಲ್ಲಿ ನೀವು ಯಾಕೆ ಅಕ್ಕ ಅಕ್ಕಂಗೆ ಇಷ್ಟೊಂದು ಡಿಸ್ಟರ್ಬ್ ಮಾಡ್ತಾಯಿದ್ದೀರಾ, ಅವಳ ಪಾಡು ಅವಳ ಜೀವನ ಅವಳ ಗಂಡನ ಜೊತೆ ಇರೋ ಇರೋದಕ್ಕೆ ಬಿಟ್ಬಿಟ್ಟು ನೀವು ಆರಾಮಾಗಿರ್ಬೋದಲ್ಲ ಅಂದರೂ ಬಿಡ್ತಾಯಿಲ್ಲಲ್ಲ ನೀವು ಅಂತ ಹೇಳ್ತಾಳೆ. ಇಲ್ಲಿ Krishna ಬಾಕಂದ ಹೊರಗೆ ಅಂತ ಕರೆದ್ರು Jeeva ಅವಳು ಬರೋದಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ Bala ಬರ್ತಾನೆ. Bala ಬಂದು ಯಾಕೆ ಏನಾಯಿತು, Krishna ಯಾಕೆ ಅಳ್ತಿದ್ದಾಳೆ, ಇಷ್ಟೊಂದು ಅವಳು ಬೇಜಾರು ಮಾಡ್ಕೊಳ್ಳಲ್ವಲ್ಲ ಅಂತ ಹೇಳ್ತಾಳೆ. ಆವಾಗ Rachana ನೀವೇ ನಿಮ್ಮಿಂದನೇ ಎಲ್ಲ ಆಗಿದ್ದು Jeeva, ನೀವೇ ಎಲ್ಲ ಬಾಯ್ ಬಿಟ್ಟಿದ್ದು ಅಂತ ಹೇಳ್ತಾಳೆ Rachana. ಯಾಕೆ Bala ಈ ಕಡೆ ಬನ್ನಿ, ನಾನು ಅವಳ ಹತ್ರ ಮಾತಾಡ್ತೀನಿ ಅಂತ ಹೋಗಿ ರೂಮ್ ಹತ್ರ, ಕಂದ ನೀನು ಯಾಕೆ ಅಳ್ತಾ ಇದೆಯಾ, ಬಾಗ್ಲು ಹಾಕ್ಕೊಂಡಿದ್ಯಾ, ನೀನು ಬಾಗಿಲು ತೆಗಿ Krishna ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಬಾಬಾ ಬಾಲಮಾಮ, ಅವರಿಬ್ಬರು ನನಗೆ ಮೋಸ ಮಾಡಿಬಿಟ್ರು ಅಂತ ಹೇಳ್ತಾಳೆ. ಏಕೆ ಮೋಸನ, ಏನು ಮೋಸ ಮಾಡಿದ್ರು, ಏನು ನಂದು ಹೇಳ್ತಾ ಇದ್ದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ ಅಂತ Bala ಹೇಳ್ತಾನೆ. ಅದಕ್ಕೆ ಅವರಿಬ್ಬರು ಮದುವೆನೇ ಆಗಿಲ್ಲ, ಮದುವೆ ಆಗಿದ್ದೀನಿ ಅಂತ ನಾಟಕ ಆಡ್ತಿದ್ದಾರೆ ಅಂತ ಹೇಳ್ತಾಳೆ. Bala ಬಂದು ಇವರೊಬ್ಬ ಇವರಿಬ್ಬರ ಹತ್ರ ಕೇಳ್ತಾನೆ, ಏನೋ Krishna ಹೇಳ್ತಿರೋದು ನಿಜನಾ, ನೀವು ಅದನ್ನ ಮಾತಾಡಿದ್ರ ಅಂತ. ಹೌದು ನಿಜ ಅಂತ Jeeva ಹೇಳಿದಾಗ, ಏನ್ರು ಏನಕ್ಕೆ ಹಿಂಗೆ ಮಾಡಿದ್ರಿ, ಅಲ್ಲ Rachana ಮೇಡಮ್ ನಿಮ್ಮನ್ನ ನಾವು ತಂಗಿ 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 ಅಂತ ಅಷ್ಟು ಪ್ರೀತಿಯಿಂದ ಕರೆದೆ, ನೀವು ಹೀಗೆ ಮಾಡೋದು, ನೀವು ಹೀಗೆ ಮಾಡ್ತೀರಾ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ, ನೀವು ಹೀಗೆ ಮಾಡಿದ್ದು ನಂಗೆ ಒಂಚೂರು ಇಷ್ಟ ಆಗಿಲ್ಲ, ನೀವು ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾನೆ. ಅದಕ್ಕೆ Krishna ಏನನ್ನು ಉತ್ತರ ಕೊಡೋಕ್ಕಾಗ್ದಲ್ಲಿ ಸುಮ್ಮನೆ ಇರ್ತಾಳೆ. ಇಲ್ಲಿ Rachana ನೆನೆಸ್ಕೊಂಡು ಅವ್ರ ಚಿಕ್ಕಪ್ಪ ನೀನು ಆರಾಮಾಗಿರು ಮಗಳೇ ಅಂತ ಹೇಳ್ತಿರ್ತಾರೆ. ಅಲ್ಲಿಗೆ ಅವಳ ಅಕ್ಕ ಬಂದು Vajreshwari ದೊಡ್ಡಮ್ಮ ನಿನ್ನ ಕರೀತಾ ಇದ್ದಾರೆ, ಬನ್ನಿ ಬನ್ನಿ ಚಿಕ್ಕಪ್ಪ ಅಂತ ಕರೀತಾಳೆ. ಅಲ್ಲಿಗೆ ಒಂದು ಚಿಕ್ಕಪ್ಪ ಬಂದಿದ್ದಾರೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಚಿಕ್ಕಪ್ಪಂಗೆ ಹೇಳ್ತಾಳೆ, Vajreshwari ನೀನು ನಿನ್ನ ಮಗಳಿಗೆ ಹೇಳಬೇಕು, ನಿನ್ನ ಮಗಳಿಗೆ ನಾಳೆ ಇಲ್ಲಿ ಬರ್ ಬೆಳಗ್ಗೆ ನಮ್ಮನೆಗೆ ಬರಬೇಕು ಅಂತ ಹೋಗಿ ಕರ್ಕೊಂಬರ್ಬೇಕು, ಹಾಗೆ ಅವಳಿಗೆ ಫಿಲಮಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ನೀನು ಹೇಳಬೇಕಂತ ಹೇಳ್ತಾಳೆ. ಅದಕ್ಕೆ ಯಾಕೆ ನೀವು ಇಂಥ ನಿರ್ಧಾರ ತಗೋತಿದ್ದ, ಅವಳು ಬರಲ್ಲ, ಅವಳು ಆರಾಮಾಗಿದ್ದಾಳೆ ತಾನೇ, ಅವಳನ್ನ ಆರಾಮಾಗಿರೋದಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾಳೆ. ಆದರೆ ಇವನು ಕೇಳಿದಾಗ ಅವಳು ಇಲ್ಲ, ನೀನು ಕರ್ಕೊಂಬರ್ಬೇಕು, ಯಾಕೆ ನಿಂಗೆ ಆ ಹಳೆದನ್ನೆಲ್ಲ ಮರ್ತ್ಬಿಟ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ನೀವೇನಾರ ಮಾಡ್ಕೊಳ್ಳಿ, ನಾನು ಅವಳನ್ನ ಕರ್ಕೊಂಬರಲ್ಲ, ನಾನು ಅವಳನ್ನ ಕರೆಯಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇಲ್ಲಿ Bala, Jeeva, Rachana ಮೂರು ಜನ ಅವಳು ಕೃಷ್ಣನ ಕರೆದು ಕರೆದು ಸಾಕಾಗಿರುತ್ತೆ. Jeeva ಇನ್ನೊಂದ್ಸಲ ಪ್ರಯತ್ನ ಪಡೋಣ ಅಂತ ಹೇಳಿ ಬಾಗಿಲು ತೆಗಿಯಮ್ಮ ಅಂತ ಹೇಳಿದಾಗ Krishna ಬಾಗಿಲು ತೆಗೆದು ಆಚೆ ಬರ್ತಾಳೆ. Rachana ಕೃಷ್ಣನ ಹತ್ರ ಬಂದು ಮಗಳೇ ಅಂತ ಬಂದಿದ ತಕ್ಷಣ Krishna Jeeva ರಚನಾನ ತಳ್ಬಿಡ್ತಾಳೆ, ನೀನು ಹೋಗು ದೂರ, ನಂಗೆ ಬೇಡ ನೀನು ಅಂತ. ಯಾರು ನೀನು ಅಂತ ಕೇಳೋದಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ Rachana ಅದು ಕೇಳಿದ ತಕ್ಷಣ ಅಳೋದಕ್ಕೆ ಶುರು ಮಾಡ್ತಾಳೆ. ಆವಾಗ ಜೀವನ್ಗೆ ಅದು ನೋಡಿ ಬೇಜಾರಾಗುತ್ತೆ. Krishna ಹೇಳ್ತಾಳೆ, ನೀವು ನಂಗೆ ಮೋಸ ಮಾಡಿಬಿಟ್ರಿ, ಮದುವೆ ಆಗಿದ್ದೀನಿ ಅಂತ ಹೇಳಿ ನೀವು ಸುಳ್ಳು ಹೇಳಿಬಿಟ್ರಿ, ಯಾಕಮ್ಮ ನೀನು ಹೀಗೆ ಮಾಡಿದೆ, ನೀನು ನನ್ನ ಅಮ್ಮ ಅಂತ ಅಂದ್ಕೊಂಡು ಎಷ್ಟು ಖುಷಿಯಾಗಿದ್ದೆ ಅಂತ Krishna ಹೇಳ್ತಾಳೆ. ಅದಕ್ಕೆ Rachana ಹೇಳ್ತಾಳೆ, ಇಲ್ಲ ಕಂದ, ನಾನು ನಿನ್ನ ಅಮ್ಮನಾಗೇ ಇದ್ದೀನಿ, ಅಮ್ಮನ ಪ್ರೀತಿನೇ ಕೊಟ್ಟಿದ್ದೀನಿ, ನಾನು ನಿಂಗೆ ಯಾವತ್ತಿದ್ರೂ ಅಮ್ಮನೇ, ನೀನು ನನ್ನ ಹೊಟ್ಟೆಲಿ ಹುಟ್ಟಿದಲೇ ಇರ್ಬೋದು, ನೀನು ಯಾವಾಗಲೂ ನಂಗೆ ಮಗಳಾಗೇ ಇರ್ತೀಯ ಅಂತ ಹೇಳ್ತಾಳೆ. Krishna ಅಷ್ಟಕ್ಕೆ ಕೇಳಿ ಅದನ್ನು ಅಳೋಕ್ಕೆ ಶುರು ಮಾಡ್ತಾಳೆ. ಆಗ Jeeva ಸುಮ್ಮನೆ ಇರ್ದಲೆ ಹೇಳಕ್ಕೆ ಶುರು ಮಾಡ್ತಾನೆ, ನೋಡು Krishna, ಅಮ್ಮ ನಿಂಗೋಸ್ಕರ ಎಲ್ಲನೂ ಮಾಡಿದ್ದಾಳೆ, ಅವರು ಎಲ್ಲನೂ ಜೀವನ ತ್ಯಾಗ ಮಾಡಿದ್ದಾಳೆ, ಅವ್ರ ಮನೆ, ಆಸ್ತಿ, ಐಶ್ವರ್ಯ, ಸಂಪತ್ತು ಎಲ್ಲನೂ ಬಿಟ್ಟು ಬಂದಿದ್ದಾರೆ. ಯಾಕೋ Bala, ಅವ್ರಿಗೇನು ರೂಪ ಇಲ್ವಾ, ಅಂದ ಇಲ್ವಾ, ಚಂದ ಇಲ್ವಾ, ಹಣ ಇಲ್ವಾ, ಆಸ್ತಿ ಇಲ್ವಾ, ಮನೆ ಇಲ್ವಾ, ಮಠ ಇಲ್ವಾ, ಬಂಧು ಇಲ್ವಾ, ಬಳಗ ಇಲ್ವಾ, ಎಲ್ಲ ಎಲ್ಲರೂ ಇದ್ದಾರೆ. ಎಲ್ಲರನ್ನೂ ಬಿಟ್ಟು ನಮಗೋಸ್ಕರ, ಕೃಷ್ಣನಿಗೋಸ್ಕರ ಎಲ್ಲನೂ ಬಿಟ್ಟು ಬಂದರು. ಅವರು ಕೋರ್ಟಿಗೆ ಬಂದು ಅಮ್ಮ ಅಂತ ಹೇಳದೆ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ Krishna ನಮ್ಮ ಜೊತೆ ಇರ್ತಿರ್ಲಿಲ್ಲ. ಯಾವತ್ತೋ Krishna ನಮ್ಮ ಕೈ ತಪ್ಪಿ ಹೋಗ್ಬೇಕಿತ್ತು. ಆದರೆ ಆ ಕೈ ತಪ್ಪೋಗೋದನ್ನು ತಪ್ಪಿಸಿದ್ದು Rachana ಅವರು. ಅವಳು ಆ ಕೃಷ್ಣನಿಗೋಸ್ಕರ ಏನು ಎಲ್ಲನೂ ತ್ಯಾಗ ಮಾಡಿ ಬಂದಿದ್ದಾರೆ, ಇಂಥವ್ರು ನಮಗೆಲ್ಲೂ ಸಿಗಲ್ಲ ಅಂತ ಬಾಲಂಗೆ ಹೇಳ್ತಾನೆ. ಇಲ್ಲಿ ಆ ಕಾರ್ಟ್ ಹತ್ರ ದಿನ ಬಂದು ಊಟ ಮಾಡ್ತಿದ್ದಿದ್ದ ತಾತ ಬಂದು ಫುಡ್ ಕಾರ್ಟ್ ಹತ್ರ ನೋಡ್ತಾರೆ. ಅವ್ರು ಯಾಕೆ ಇವತ್ತಿಂದ ಫುಡ್ ಕಾರ್ಟ್ ಓಪನ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ Jeeva, ಯಾಕೆ ಓಪನ್ ಮಾಡಿಲ್ಲ ಅಂತ ಅಲ್ಲಿರೋ ತರಕಾರಿ ಅಂಗಡಿಯವನ ಹತ್ರ ಕೇಳ್ತಾರೆ. ತರಕಾರಿ ಅಂಗಡಿ ನಮ್ಗೆ ಗೊತ್ತಿಲ್ಲ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಅವ್ನ ತಾತ, ಇವನು ಇವತ್ತೊಂದು ಓಪನ್ ಮಾಡ್ತೀನಿ ಅಂದವನು ಏನು ಸಮಸ್ಯೆ ಆಯಿತೋ ಏನೋ, ಏನಕ್ಕೆ ಓಪನ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ಅವಾಗ ಒಂದು ಫೋನ್ ಬರುತ್ತೆ. ಆ ಫೋನ್ ಬಂದಾಗ, ನಾನು ಇಲ್ಲಿ ಆರಾಮಾಗಿದ್ದೀನಿ, ನೀವು ನನ್ನ ಬಗ್ಗೆ ಚಿಂತೆ ಬೇಡ ನಿಮಗೆ, ನಂದು ಅಂತಲೇ ಕೆಲಸ ನನಗೆ ತುಂಬ ಇರುತ್ತೆ, ನೀವು ನಂಗೆ ಫೋನ್ ಮಾಡಿ ಹಿಂಸೆ ಕೊಡಬೇಡಿ ಅಂತ ಹೇಳಿ ಫೋನ್ ಇಟ್ಬಿಡ್ತಾನೆ. ಯೋಚನೆ ಮಾಡ್ತಾ ಇರ್ತಾನೆ, ಇವ್ರು ಎಲ್ಲಿ ಹೋದರು, ಯಾಕೆ ಓಪನ್ ಮಾಡಿಲ್ಲ ಅಂತ ಯೋಚನೆದಲ್ಲೇ ಇರ್ತಾನೆ. ಇಲ್ಲಿ Jeeva ರಚನನ ಬಗ್ಗೆ ಹೊಗಳ್ತಾ ಎಲ್ಲ ವಿಷಯನ ಹೇಳ್ತಿರ್ತಾನೆ. ಆಗ Rachana ಏನೋ ಅಸಹಾಯಕತನದಿಂದ ಕೂತಿರ್ತಾಳೆ. ಆಗ Jeeva ಹೇಳ್ತಾನೆ, ಇವಳಿಗೋಸ್ಕರ ಕೃಷ್ಣಂಗೋಸ್ಕರ ಅವರೆಲ್ಲ ಮಾಡಿದ್ದಾರೆ, ಅವ್ರು ಮಾಡಿರೋದೆಲ್ಲ ತ್ಯಾಗನೂ ಕೃಷ್ಣಂಗೆ ಅರ್ಥ ಆಗಿದೆ ಅಂತ ಹೇಳಿದಾಗ Krishna ಹೋಗಿ ರಚನನ ತಬ್ಕೊಂಡು, ಸಾರಿ ಅಮ್ಮ, ನಾನು ನಿಮ್ಗೆ ಹರ್ಟ್ ಮಾಡಿಬಿಟ್ಟೆ, ನೀವು ಇಷ್ಟೆಲ್ಲ ಮಾಡಿದ್ದು ನನಗೋಸ್ಕರ ಅಂತ ಗೊತ್ತಿದ್ರು ನಾನು ನಿಮ್ಗೆ ಹಿಂಗೆ ಮಾಡಬಾರ್ದಾಗಿತ್ತು, ನಿಮ್ಮನ್ನ ತಳ್ಳಬಾರ್ದಾಗಿತ್ತು, ನಾನು ನಿಮ್ಗೆ ಹರ್ಟ್ ಮಾಡಿಬಿಟ್ಟೆ ಅಂತ ಅವಳನ್ನ ತಬ್ಕೊಂಡು ಅಳೋಕ್ಕೆ ಶುರು ಮಾಡ್ತಾಳೆ. ಅಳ್ತಾ ಅಳ್ತಾ ಅಮ್ಮನ ಸಾರಿ ಅಮ್ಮ, ಸಾರಿ ಅಮ್ಮ ಅಂತ ಅಳ್ತಾನೆ ಇರ್ತಾಳೆ. ಅದಕ್ಕೆ Rachana, ಇಲ್ಲ ಕಂದ, ನೀನು ಸಾರಿ ಕೇಳಬೇಡ, ನೀನೇನು ತಪ್ಪು ಮಾಡಿಲ್ಲ, ನಾನು ನಿನ್ನ ಬಿಟ್ಟಿರೋದಕ್ಕೆ ನನಗೆ ಆಗಲ್ಲ ಅಂತ Rachana ಕೃಷ್ಣಂಗೆ ಹೇಳ್ತಾಳೆ. ಆಗ Bala ಬಂದು ಹೇಳ್ತಾನೆ, ರಚನನ್ ಬಿಟ್ಟು Krishna ಇರಲ್ಲ, ಕೃಷ್ಣನ್ ಬಿಟ್ಟು Rachana ಇರಲ್ಲ, ಇವರಿಬ್ರಿಗೂ ಇವರಿಬ್ರ ಮಧ್ಯೆ ಇರೋದು ಅಮ್ಮ ಮಗಳ ಪ್ರೀತಿಯ ಎರಡೇ ಬಿಟ್ಟರೆ ಬೇರೆ ಯಾವುದೂ ಅಡ್ಡ ಬರೋದಕ್ಕಾಗಲ್ಲ ಅಂತ Bala ಹೇಳಿ ಅಲ್ಲಿಂದ ಹೊರಡ್ತಾನೆ. Krishna ಹೇಳ್ತಾಳೆ, ಸಾರಿ ಅಮ್ಮ ನನಗೊಂದು ಅಂತ ಹೇಳಿದಾಗ, ಆಯಿತು ನಾನು ಸಾರಿ ನಾನು ಸಾರಿ ತೊಗೊಳ್ಳಲ್ಲ, ಆದರೆ ನೀನು ನಂಗೆ ಮುತ್ತು ಕೊಡಬೇಕು ಅಂತ ಹೇಳಿದ್ದಕ್ಕೆ Krishna ರಚನನ್ ತುಂಬ ಮುತ್ತು ಕೊಟ್ಟು ಮುದ್ದಾಡ್ತಾಳೆ. ಅವಳ ಅಮ್ಮನ ಪ್ರೀತಿ ಮಗಳ ಪ್ರೀತಿ ಏನು ಅನ್ನೋದು ಇಲ್ಲಿ ಇಲ್ಲೇ ಗೊತ್ತಾಗತ್ತೆ. ಅದನ್ನು ನೋಡ್ತಾ Jeeva ಖುಷಿಯಿಂದ ನಿಂತ್ಬಿಡ್ತಾನೆ. ಆದರೆ Bala ಒಳಗೋಗಿ ಬಂದವನು, ನಾನೊಂದು ಕೆಲಸ ಹೇಳ್ತೀನಿ ಮಾಡ್ತೀರಾ ಅಂತ ಹೇಳ್ತಾನೆ. ಏನು ಅಂತ ಕೇಳಿದ್ದಕ್ಕೆ ಕೈಯಲ್ಲಿ ಅರ್ಶಿಣದ ದಾರನ ತಲೆ ಅರ್ಶಿಣದ ಕೊಂಬನ್ನ ಕಟ್ಕೊಂಬಂದು ನೀವು ಇದನ್ನು ಕೈಯಲ್ಲಿ ಹಿಡಿದು ತೋರಿಸ್ತಾನೆ. ಅದನ್ನು ನೋಡಿನೇ ರಚನಂಗೆ ಶಾಕ್ ಆಗುತ್ತೆ. ಇದನ್ನ ಯಾಕೆ ತಂದಿದ್ದೀರಾ ಅಂತ ಕೇಳಿದಾಗ, ನೀವಿಬ್ಬರು ಈಗ ಈಗಲೇ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಅಂತ ಹೇಳಿದಾಗ ಕೃಷ್ಣಗೆ ತುಂಬ ಖುಷಿಯಾಗತ್ತೆ. Jeeva ಗಾಬರಿಯಿಂದ ಬಾಲನ ನೋಡ್ತಿರ್ತಾನೆ. ಆದರೆ ರಚನಂಗೂ ಗಾಬರಿ ಆಗಿರುತ್ತೆ. Rachana ಅದನ್ನೇ ನೋಡ್ತಿರ್ತಾಳೆ. ಕೃಷ್ಣಂಗೆ ಎಲ್ಲಿಲ್ಲದ ಖುಷಿ ಆಗುತ್ತೆ, ಮದುವೆ ಆಗಕ್ಕೆ ಹೇಳಿದ್ನಲ್ಲ ಅಂತ. ಅದಕ್ಕೆ Bala ಹೇಳ್ತಾನೆ, ಇಬ್ಬರು ಮದುವೆ ಆಗಿಬಿಡಿ, ಇಬ್ಬರು ಚೆನ್ನಾಗಿರ್ತೀರಾ ಅಂತ ಹೇಳ್ತಾನೆ. ಮುಂದೇನಾಗುತ್ತೆ ನೋಡೋಣ.